आज विजयनगर दी नंबर तांडो इंडी तालुका विजयपूर जिल्हामय काही जात्रा वेळोच प्रकाश महाराज एक भक्ति ती दुर्गा देवी रेक एक आराधक आहे एक भक्ती ती काही जात्रा वेळोच आज वर्षेम जास्त या जा्रा घर भरपूर ती वर्ष अत्रवडी ती दी तीन स्टेट ती माणस आवशे अत्रेवडी सूतमूत ಬಿಜಾಪುರ ಜಿಲ್ಲಾರ ಅತ್ರೀ ತಾಂಡೆರ ಎಷ್ಟು ಆತನೀರ ಆಶೀರ್ವಾತಾನೆ ಎವೀರ ಭೀ ಪವಾಡ ಹಣ ಚಾ ದೇವೀರ ಪವಾಡ ಕಾ ಚೆಲ್ಲ ಮಾಣಸ ಖುಷಿ ಈ ಪವಾಡ ದೇ ಲೇತಾನೆ ದೇವೀರ ಕಣ್ಣು ಮೋಟೋ ಪವಾಡ ಸರ ಆಶೀರ್ವಾನು ವರ್ಷ ಮೇಲೆ ಆಕ್ರಮ ಕಾನಿ ಘನ आज ಬಿ ಆಜ आज ಮಹಾರಾಜ भी ಕತೆ

ಪ್ರಕಾಶ ಮಹಾರಾಜ ಕಾ ದೇವೀರ ಆರಾಧಕ ಈ ಜಾೂ ನಡೀ ಭರ ಆಶೀರ್ವಾದ ದೇವಾಲಿ ಜೀವಿ ಆ ಭಕ್ತ ದೇತಾನಿ ಆ ಕಿರೀಟ ಲಾತಾನಿ ನಾ ಘನ ಮಾಶೀರ್ವಾದಿ ಸೇ ಭಕ್ತಾನಿ ಕಿರೀಟ ಲಾತಾನಿ ರೇಚ ಆಶೀರ್ವಾದ ಭಕ್ತಿಯನ್ನು ರೇಣುಕ ರಂಗ ಕಾನಿ ಪ್ರಕಾಶ ಮಹಾರಾಜರ ಆಶೀರ್ವಾದ ಭಕ್ತರ ರೇಣುಕರ ಕಾನಿ ಆ ಬಂಜಾರ ಮಂಡತಿ ವಿನಂತಿ ಕ